Always welcome to you.
ನೀನ್ ಕೊಂಡೋಗುವಾರ ಮಗ ತಮಿಳ್ನಾಡುಗೆ.
ಮೇನ್ ಬೇಕು ಅದನ್ನೇ ತಗೊಳ್ಳಿಲ್ಲ.
ಇಂಥದ್ದು ಖಾಲಿ ಪೀಸ್.
ಎಂತ ಸೋತು ಬೇಡ, ನಾವು ಸೀದಾ ಬಿಲ್ಡಿಂಗ್ ಒಳಗಿರ್ತೇವೆ.
ಬಾಯ್ ಎಲಿಫೆಂಟ್. ಬಲಗೆ ಅಪ್ಪ ಆಗ್ಲಿಲ್ಲ.
ಯಾರಾಚ ಕಲೆಕ್ಷನ್ಗೆ ಎರಡು ದಿನ ಕೊಟ್ಟು ಹೋಗುವರು. ಏನಲ್ಲಿ ಮುಹೂರ್ತ ಬಂತು Christmas ಟ್ರೀ ಓಪನ್ ಮಾಡ್ಲಿಕ್ಕೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮ್ಗೆ ಇಲ್ಲಿ ನ್ಯಾಷನಲ್ ಡೇ ಹಾಲಿಡೇಸ್ ಈಗ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇತ್ತು ಆಫೀಸಲ್ಲಿ, ಸೊ ಅವರು ಹೋಗಿದ್ದಾರೆ. ಹಿಂದೆ ಬರುವಾಗ ಫ್ಲೆವಿಟಾ ಬೆಳಿಗ್ಗೆ ಕಾಲ್ ಮಾಡಿದ್ಲು, ಇವತ್ತು BARBEQUE ಮಾಡುವನಾ ಅಂತೇಳಿ. ಸಡನ್ ಆಗಿ ಪ್ಲ್ಯಾನ್ ಆಯಿತು. ಸೊ ಅವಳೇ ಬರ್ತಿದ್ದಾಳೆ, ನನ್ನ ಹಸ್ಬೆಂಡ್ ಒಟ್ಟಿಗೆ ಬರ್ತಿದ್ದಾಳೆ. ಹಸ್ಬೆಂಡ್ ಆಫೀಸೆಲ್ಲ ಮುಗಿಸಿ ಆಯಿತು, ಈಗ ಐದು ಐದು ಗಂಟೆ ಆಗ್ತಾ ಬಂತು. ಸೊ ಅವ್ರು ಬರುವಾಗ ಪೋಡಿ ಮಾಡುವ, ಪೋಡಿ ಮತ್ತು ಚಾ ಒಳ್ಳೆ ಕಾಂಬಿನೇಷನ್ ಅಲ್ಲ. ಗೆಣಸಿತ್ತು, ಸೊ ಗೆಣಸಿನ ಪೋಡಿ ಹಾಗೂ ಒಂದು ಬೆಚ್ಚ ಬೆಚ್ಚ ಚಾ ಕಾಂಬಿನೇಷನ್ ಮಾರೆ, ಕೇಳುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಆ ಲೆವೆಲ್ದು ಫುಡ್ಡಿ ನಾವು. ಬೊಕ್ಕ ಓಡೆ ಬಚ್ಚುನು, ಆ ತುಳುವಲ್ಲಿ ಒಂದು ಸ್ಲ್ಯಾಂಗ್ ಸ್ಲ್ಯಾಂಗ್ ಉಂಟು, ಬೊಕ್ಕ ಬೊಕ್ಕ ಓಡೆ ಬಚ್ಚುನು, ಬೊಕ್ಕ ಓಡೆ ಬಚ್ಚುನು ಅಂದ್ರೆ ಮತ್ತೆ ಎಲ್ಲಿ ಸಪುರಾಗುದು ಅಂತೇಳಿ. ಪೋಡಿ ಪೋಡಿ ಅಪ್ಪಡಿ ಪೋಡಿ ಪೋಡಿ, ಇವತ್ತು ಗೆಣಸಿನ ಪೋಡಿ, ಬೆಚ್ಚ ಬೆಚ್ಚ ಪೋಡಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮೂಲಕ ಹೇಳಿ.
ಚಾ ಹಾಗೂ ಬೆಚ್ಚ ಬೆಚ್ಚ ಪೋಡಿ ರೆಡಿ. ಫ್ಲೆವಿಟಾ ಹಾಗೂ ನನ್ನ ಗಂಡ ಬಂದ್ರು, ಎಲ್ಲರೂ ಸಹ ಒಟ್ಟಿಗೆ ಸೇರಿ ಚಾ ಕುಡಿತಿದ್ದೇವೆ. ನಾನು ಚಾ ಕುಡಿತಿಲ್ಲ ಈಗ, ಚಾ ಬದಲು ನಾನು ಚಪ್ಪೆ ಚಪ್ಪೆ ಗ್ರೀನ್ ಟೀ ಕುಡಿಯುವುದು. ಈ ಕಾಲದಲ್ಲಿ ಮಕ್ಕಳು ಪೋಡಿ, what is ಪೋಡಿ, ಅಪ್ಪಡಿ ಪೋಡೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಕಾಲದಲ್ಲಿ ಚಿಪ್ಸ್ ಅಂದ್ರೆ ಪೋಡಿ ಅಲ್ಲ. ಪೋಡಿ ಅಂತ ನೋಡಿದ್ರಂತೂ ಖುಷಿಯಲ್ಲಿ ತಿಂತಿದ್ದೆವು.
ಫೈನಲಿ ಮುಹೂರ್ತ ಬಂತು Christmas ಟ್ರೀ ಓಪನ್ ಮಾಡ್ಲಿಕ್ಕೆ.
ಮೆಲ್ಲ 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 ಹರಿತದೆ.
ಜಿಪ್ ಇರ್ಲಿ, ನೆಕ್ಸ್ಟ್ Christmasಗೆ ಸಹ ಬೇಕು ತೊಟ್ಟೆ. ನಮ್ಮ Christmas ಟ್ರೀ. ಇದು ಬ್ಯಾಗ್ ನಾವ್ ಎಲ್ಲಿ ತಕೊಂಡದ್ದು? ಯಾವ್ದ್ರಲ್ಲಿ?
ನಾನು ಟೆಮು ಟೆಮು
ಟೇಮು, ಟೇಮು ಅಲ್ಲಿ ತಕೊಂಡದ್ದು. ಟೇಮು ಅಂತೇಳಿ ಒಂದು ಆ್ಯಪ್ ಉಂಟು ಇಲ್ಲಿ, ಅದ್ರಲ್ಲಿ ತಕೊಂಡದ್ದು.
ಅಮೆಝಾನ್.
ವಿನಾ ಹೊರಟಿದ್ದ,
ವೀಣಕ್ಕ ಬ್ಯಾಗ್ ತಕೊಂಡು ಹೊರಟಿದ್ದಾಳೆ.
ವಿನಾ ಹೊರಟ್ರು ಮನೆ.
ಇವತ್ತು ಡಿಸೆಂಬರ್ ಫಸ್ಟ್, ಡಿಸೆಂಬರ್ ಫಸ್ಟಿಗೆ ಡೆಕೋರೇಷನ್ ಮಾಡುವ, ಎಲ್ಲ ಮಾಡಿ ಇಡುವ ಅಂತೇಳಿ ಇವತ್ತು ಪ್ಲಾನ್ ಮಾಡಿದ್ದೇವೆ.
ನಿನ್ನ ಮಂಡೆಗೆ ಸಹ ಒಂದು ಹಾಕಿದಾಳೆ, ನಿನ್ನ ಮಂಡೆಗೆ ಒಂದು ಹಾಕಿದಾಳೆ, ಇನ್ನು ನಿಂಗೆ ಬೇಜಾರಾಗಬಾರ್ದು ಅಂತೇಳಿ. ಸ್ಯಾಂಟಾ ಕ್ಲಾಸ್ ಹೊರಟ್ರು,
Jingle bell, jingle bell.
Class ಪೋಡಿ ತಿಂದು ಹೊರಟ್ರು.
ಕರಗಿಸ್ಲಿಕ್ಕೆ.
ಆ Christmas decoration
Merry Merry Christmas.
ಎಲ್ಲ ಆಯಿತು. Christmas ಡೆಕೋರೇಷನ್ ಸದ್ಯಕ್ಕೆ ಆಯಿತು.
ಇನ್ನು ನಾವು ಸೀದಾ ಹೋಗುದು.
ಎಲ್ಲಿ ಅಜ್ಜ ಮನೆಗೆ? ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. BARBEQUE ಈಗ ಹೋಗುದು.
ಎಲ್ಲಿ ಹೋಗುದು?
ಎಲ್ಲಿ ಹೋಗುದು? ಪಾರ್ಕದ ಪಾರ್ಕಿಗೆ ಹೋಗುದಾ?
ಬಾರ್ಬಿಕ್ಯೂರಿ
ಬಾರ್ಬಿಕ್ಯೂರಿ
BARBEQUE.
ಕ್ಯೂಕಿ ರಗಾಳೆಲ್ಲ.
Welcome to my home, light home.
Light home ಇಲ್ಲಿ ಸಾಕಿದ್ದೇವೆ. ಇಲ್ಲಿ Christmas ಅಜ್ಜನವರಿದ್ದಾರೆ, ಇಬ್ಬರು ಬ್ಯಾಕ್ ಟು ಬ್ಯಾಕ್ ಹತ್ತಾ ಇದ್ದಾರೆ. ಏನಿ ಇಲ್ಲಿ ಸಹ ಒಂದು ಹಾಕಿದೆವು ಮೇಲೆ. ಇನ್ನು ಸಹ ಕ್ರಿಬ್ಬೆಲ್ಲ ಆಗ್ಲಿಕ್ಕೆ ಉಂಟು. ಜಸ್ಟ್ ಒಂದು ಸ್ಟಾರ್ಟಿಂಗ್ ಹಾಕಿ ಬಿಟ್ಟದು. ಸ್ವಲ್ಪ ಸ್ವಲ್ಪ ಆಯಿತು, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಆಯಿತು. ಇನ್ನು ಟ್ವೆಂಟಿ ಪರ್ಸೆಂಟ್ ಬಾಕಿ ಉಂಟು ಡೆಕೋರೇಷನ್. ನಂಗಲ್ಲ, ಮನೆಗೆ.
ನಿಮ್ಮ ಗಂಡ ಟೊಪ್ಪಿ ಹಾಕಿ ಎಲ್ಲಿ ದೂರ? ಎಲ್ಲರೂ ಸಹ ಕ್ಯಾಂಪಿಂಗ್ಗೆ ಹೊರಟಿದ್ದೇವೆ.
BARBEQUEಗೆ ಹೋಗುವವರು ಎಲ್ಲ ಹಿಡಿದಿದ್ದೇವೆ, ಒಂದು ಐಟಮ್ ಮಿಸ್ಸಿಂಗ್.
ಯಾವುದು ಯಾವುದು ಮೇನ್ ಬೇಕು ಅದನ್ನೇ ತಗೊಳ್ಳಿಲ್ಲ. ಇದು ಮತ್ತೆ
ಚಿಮ್ಟಿ ಇದು ಇದು ಕೊಂಡೋಗದೆ ಎಲ್ಲಿ?
ಬೇಕಿತ್ತ?
ಎಷ್ಟು ಪ್ರಿಪೇರ್ಡ್ ಅಂದ್ರೆ ಸ್ಪೀಕರ್ಸ್ ಹಿಡ್ದಿದ್ದೇವೆ, ಅಂದ್ರೆ ಡಾನ್ಸ್ ಮಾಡಿಕೊಂಡು ತಿನ್ನುವ ಅಂತೇಳಿ. ಅಂದ್ರೆ ಕೋಳಿ ಕಾಯಿಸುವ ಆಯುಧ ಹಿಡಿಲಿಲ್ಲ, ಅಷ್ಟು ಇಂಟೆಲಿಜೆಂಟ್ ನಮ್ಮ ಟೀಮ್. ಇದೆ ನಮ್ಮ ಗಾಡಿ. ಚಂಡಿ ಮಾಡಿ ಡ್ರೈವರ್ ನಿಮ್ಮನ್ನು. ಎಲ್ಲಿದ್ದಾರೆ ಪಾಂಡವಗಳು? ಇಲ್ಲಿದ್ದಾರೆ.
ಮ್ಯಾರಿನೇಷನ್ ಎಲ್ಲ ಒಂದು ಮಾಡಿದ್ದು ಬಿಟ್ಟು ಬಾಕಿ ಎಂತ ರೆಡಿ ಇಲ್ಲ ಮಾರೆ, ತಟ್ಟೆ ಸಮೇತ ಹಿಡಿಲ್ಲ. ಈಗ ಸೂಪರ್ ಮಾರ್ಕೆಟ್ಗೆ ಹೋಗಿ ತಕೊಳ್ಬೇಕು.
No, not going there.
ಎಂತ ಸಹ ಒತ್ತು ಬೇಡ, ನಾವು ಸೀದಾ ಬಿಲ್ಡಿಂಗ್ ಒಳಗಿರ್ತೇವೆ. ಆ ಒತ್ತು ಬೇಡ. ಏನು ಪೇನ್ ಉಂಟಾ ತಲೆಯಲ್ಲಿ? ಏ ಸ್ಯಾನಿಟೈಸರ್ ಹಾಕ್ಬೇಡ ಮಾರಾಯ. ಓ
ನಂಗೆ ತುರಿಸ್ತದೆ ಪಾಪ.
ತುರಿಸಿದ್ರೆ ಸ್ಯಾನಿಟೈಸರ್ ಹಾಕ್ತಾರಾ?
ಆ ತುಂಬಾ ಜಾಸ್ತಿ ಉಂಟು ನಮಗೆ.
ಎಲ್ಲಿ ತಾವು ಮೇಲೆ
ನಾನೇ ಎಲ್ಲಿ ಹೋಗುದ? ಅಲ್ಲಿ ಹೋಗುದು. ನಾನು ಶಾಪಿಂಗ್ ನಾನು ನೋಡ್ತೇನೆ.
ಶಾಪಿಂಗ್ ನೋಡುದಾ? ಇವಳ ಡ್ಯಾಡ ಅಲ್ಲಿ ಹೋಗಿದ್ದಾರೆ ನಮ್ಮ ಶಾಪಿಂಗ್ ಸೆಂಟರ್ಗೆ ಕೆಲವು ಐಟಮ್ಸ್ ತರ್ಲಿಕ್ಕೆ. ಅದಕ್ಕೆ ನೋಡಿಕೊಂಡಿದ್ದಾಳೆ ಇವಳು. ಕಾವಲುಗಾರ, ಟೊಪ್ಪಿ ಹಾಕಿದ ಕಾವಲುಗಾರ. ಕೋಳಿ ಉಂಟು. ಈಗ BARBEQUE ಎಲ್ಲ ಹಿಡಿದಿದ್ದೇವೆ. ತಿನ್ಲಿಕ್ಕೆ ತಟ್ಟೆ ಇಲ್ಲ.
ಬೆಳಿಗ್ಗೆ ಉಂಟು, ಬೆಳಿಗ್ಗೆ ಉಂಟು.
ಈಗ ತರ್ಲಿಕ್ಕೆ ಹೋಗಿದ್ದಾರೆ ತಟ್ಟೆ.
ತಟ್ಟೆ ಬಲಗೆ ಅಪ್ಪ ಬರ್ಲಿಲ್ಲ.
ಯಾರಾಚ ಕಲೆಕ್ಷನ್ಗೆ ಎರಡು ದಿರಂ ಕೊಟ್ಟು ಹೋಗುವರು. ರಾಗ ಆಡಿ ಆಡಿ ಸಾಕಾಯ್ತು, ನೀರು ಕುಡಿತಿದ್ದಾರೆ ಸಿಂಗರ್.
ಬಲಗೆ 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 ಫ್ಲೆವಿಟಾನು
ಎಲ್ಲಿ ಹೋದದು? ಇದ್ದಾಳೆ ಫ್ಲೆವಿಟಾ.
ಎಂತ ಅಂದೆ?
ಫ್ಲೆವಿಟಾಗೆ ಡೆಡಿಕೇಟೆಡ್ ಒಂದು ಸಾಂಗ್ ಆಡ್ತಿದ್ದಾಳೆ ಅವಳ ಇಂಪಾದ ಕೋಗಿಲೆ ಸ್ವರದಲ್ಲಿ.
ಎಂತಕ್ಕೆ?
ಫ್ಲೆವಿಟಾನು ಹೋದ್ರು ಮನೆಗೆ.
ಇಲ್ಲ ಇದ್ದಾರೆ.
ಈಗ ನನ್ನನ್ನು ಬಿಡ್ಲಿಕ್ಕೆ ಹೋಗುದಕ್ಕಿಯಾ ನೀವು?
ಹ?
ನನ್ನನ್ನು ಬಿಡ್ಲಿಕ್ಕೆ ಬರುದು ನನ್ನ ಮನೆಗೆ?
ಬಿಡ್ಲಿಕ್ಕೆ ಹೋಗುದು ಫ್ಲೆವಿಟಾ ಆಂಟಿಯನ್ನು.
ಬೇಡ ಮಮ್ಮ, ಕ್ಯಾಂಪಿಗೆ ಹೋಗಿರ್ಬೇಕು.
ಅವಳಿಗೆಲ್ಲ ಅಪ್ಡೇಟೆಡ್ ಇದ್ದಾಳೆ ಫ್ಲೆವಿಟಾ ಅವಳು.
ಕ್ಯಾಂಪಿಗೆ ನೀವು ಕ್ಯಾಂಪಿಗೆ ನೀವು ಹೋಗಿ, ನನ್ನನ್ನು ಬಿಟ್ಟು ಮನೆಗೆ ಬಿಟ್ಟು ಹೋಗಿ, ಆಯ್ತಾ?
ಅವಳನ್ನು
ಬೇಡ, ನಂಗೆ ನೀವು ಬೇಕು. I miss Flavita aunty so much.
ಎಲ್ಲರಿಗೆ ಹೇಳಿಬಿಟ್ಲು.
ನಮಗೆ ಊರಲ್ಲೆಲ್ಲ ಹೇಗೆ ದಸರಾಗೆ ಎಲ್ಲ ಕಡೆ ಲೈಟಿಂಗ್ಸ್ ಹಾಕ್ತಾರೆ, ಹಾಗೆ ಇಲ್ಲಿ ನ್ಯಾಷನಲ್ ಡೇ ಬಂದರೆ ಸಾಕು ಒಂದು ತಿಂಗಳು ಮುಂಚೆಯಿಂದಲೇ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ನಾರ್ಮಲ್ ಸೂಪರ್ ಮಾರ್ಕೆಟ್ಸ್ ಇರಲಿ, ಕೆಫೆ ಶಾಪ್ಸ್ ಇರಲಿ, ಯಾವುದೇ ಮಾಲ್ ಇರಲಿ, ರೋಡ್ ಇರಲಿ, ಗಲ್ಲಿ ಇರಲಿ, ಎಲ್ಲ ಕಡೆ ಲೈಟು ಲೈಟ್. ನ್ಯಾಷನಲ್ ಡೇಗಂತೂ ಮಿಂಚಿಂಗೋ ಮಿಂಚಿಂಗ್, ಎಲ್ಲ ಕಡೆ ಮಿಂಚಿಂಗ್. ಟೆಕ್ನಾಲಜಿ ಎಷ್ಟು ಸಹ ಬೆಳೀಲಿ, ನಮ್ಮ ಕಣ್ಣು ಹಾಗೆ ಲೆನ್ಸ್ ಇಷ್ಟವರೆಗೆ ಯಾರು ಕಂಡು ಹಿಡಿಲಿಲ್ಲಂತೆ. ಅಷ್ಟು ಒಳ್ಳೆ ಕ್ಯಾಮರಾ ಇನ್ನೂ ಸಹ ಇಲ್ಲ. ನಮ್ಮ ಕಣ್ಣು ಅಲ್ಲಿ ಕಾಣುವ ದೃಷ್ಟಿಗಿಂತ ಒಳ್ಳೆ ಕ್ಯಾಮರಾ ಇಲ್ಲ ಈ ಲೋಕದಲ್ಲಿ. ಫೋನಲ್ಲಿ ಸ್ವಲ್ಪ ಮಿರಿ ಮಿರಿ ಕಾಣ್ಬೋದು ಲೈಟ್, ನಮ್ಮ ಕಣ್ಣಷ್ಟು ಒಳ್ಳೆ ಬೇರೆ ಎಲ್ಲಿ ಸಹ ಕಾಣುದಿಲ್ಲ ಅಲ್ಲ. ನನ್ನ ಕ್ಯಾಪ್ಚರಿಂಗ್ ಅಲ್ಲಿ ಸ್ವಲ್ಪ ಆಚೆ ಈಚೆ ಇರ್ಬೋದು, ಆದರೆ ಸತ್ಯವಾಗಿ ಒಳ್ಳೆ ರೀತಿಯಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ.
ಇಲ್ಲಿ BARBEQUE ಮಾಡ್ತಿದ್ದೇವೆ. ಇಲ್ಲಿ ತುಂಬ ಜನ BARBEQUE ಮಾಡ್ತಿದ್ದಾರೆ.
Baby.
ಆಚೆ ಕಡಲು, ಈಚೆಲ್ಲ ಕಡಲ್ಗೆ ಕಲ್ಲು ಹಾಕಿದ್ದಾರೆ. ಇಲ್ಲಿ ಒಂದು ಒಳ್ಳೆ ರೀತಿಯ ದಂಡೆ ಉಂಟು. ಇಲ್ಲಿ ವೀಣಕ್ಕಿದ್ದಾರೆ, ಅವರೆಲ್ಲ ಸಾಮಾನು ತರ್ತಿದ್ದಾರೆ. ಓ ಸೀಶೆಲ್ಲ ತೋರ್ಸು.
Shisha. It's out.
Glass ಮಗ, ಓ ದೇವರೇ, ಬೇಡ, ಇದು ಸೀಶೆಲ್ ಅಲ್ಲ, ಡಸ್ಟ್ಬಿನ್ಗೆ ಹಾಕುವ ಇದು. ಬಾ ಬಾ ಹೋಗುವ, ಹುಡುಕುವ ಬಾ.
Hospital you too.
ಊರಲ್ಲೆಲ್ಲ ಹೇಗೆ ನಾವು ಪೇಪರಲ್ಲಿ ಇಟ್ಟು ಒತ್ತಿಸ್ತೇವೆ, ಇಲ್ಲಿ ಒಂದು ಆಯಿಲ್ ಸಿಗ್ತದೆ ಆಯ್ತಾ. ಆಯಿಲ್ ಹಾಕಿ ಬೆಂಕಿ ಹಾಕಿದ್ರೆ ಸಾಕು, ಉರಿತಾ ಇರ್ತದೆ. ಮತ್ತೆ ನಾವೇ ಹೇಳ್ಬೇಕು ಅದಕ್ಕೆ ಉರಿಯುವುದು ನಿಲ್ಲಿಸು ಅಂತೇಳಿ, ಅಷ್ಟು ಒಳ್ಳೆ ಉರಿತದೆ.
ಚಂದ ಕಾಣ್ತೀರಕ್ಕ,
ಚೆನ್ನಾಗಂತನಾ? ಇನ್ನು ಹೀಗೆ ಹಾಕಿ ಹೋಗುದು ಸಮ್ಮರ್ಗೆ ಸಹ ಚಂದ ಕಾಣ್ತದ ಅಂತೇಳಿ ಇನ್ನು ಹೀಗೆ ಸ್ಟೈಲ್.
ಚಂದ ಕಾಣ್ತೀರ ಅಂತನಾ? ಓ ವಾವ್, ಬೆಚ್ಚ ಬೆಚ್ಚ ಚಳಿ ಆಗ್ತದಲ್ಲ ಅದಕ್ಕೆ.
ಆಗ್ತದಲ್ಲ
ಹಾ, ಒಳ್ಳೇದಾಗ್ತದೆ.
ಚಳಿಗೆ.
ಹಾ
ಸೆಕೆ ಇದ್ರೆ ಸೆಕೆ ಆಯ್ತು, ಚಳಿ ಇದ್ರೆ ಚಳಿ ಆಯ್ತು.
ಹಾ
ಹೋಟೆಲ್ ಇಟ್ಟಿದ್ದಾರೆ, ಇಲ್ಲಿ ಗಿರಾಕಿ ಕೂತಿದ್ದಾರೆ. ಎಂತ ಮಾಡ್ತಿದ್ದೀರಿ?
ಮತ್ತೆ
ಮಟನಾ?
ಇಲ್ಲಿ ನೋಡಿ ನನ್ನನ್ನು.
ಓ, ನಿನ್ನ ಮಟನ್ ಹೊಯ್ಗೆಯಾ? ಬಕೆಟ್ ಫುಲ್ ಮಟನ್ ಉಂಟು ಮಗ, ಒಂದು ಐದು ಸಾವಿರದ ಮಟನ್ ಉಂಟೇನ ಇದರಲ್ಲಿ. ಎಂತ ಮಟನ್ ಪಾಯಸವಾ? ಮಟನ್ ಸೂಪಾ?
ಗ್ರೀನ್
ಇಲ್ಲಿ ಗಿರಾಕಿ ರೆಡಿ ಇದ್ದಾರೆ, ನಿನ್ನದು ಡಿಶ್ ಇನ್ನೂ ಸಹ ಆಗ್ಲಿಲ್ಲ. ಗಿರಾಕಿ ರೆಡಿ ಇದ್ದಾರೆ ನಿಂಗೆ.
ಚಿಲ್ಲಿ ಪೌಡರ್ ಮತ್ತೆ ಟೆಂಪರೇಚರ್ ಪೌಡರ್.
ಟೆಂಪರೇಚರ್ ಪೌಡರ್ ಅಲ್ಲ ಮಗ, ಟರ್ಮರಿಕ್ ಪೌಡರ್.
ಟರ್ಮರಿಕ್ ಪೌಡರ್ ಮತ್ತೆ ಸೊಪ್ಪು.
ಸೊಪ್ಪು ಸಾಕ್ತಾರ ಮಟನಿಗೆ? ಯಾವುದು ಮಟನ್ ಇದು?
ಚಿಲ್ಲಿ,
ಗ್ರೀನ್ ಚಿಲ್ಲಿ ಮಟನಾ?
ಗಾರ್ಲಿಕ್,
ಗಾರ್ಲಿಕ್. ಇವಳು ನಮ್ಮದು,
ಜಿಂಜರ್ ಖಾಲಿ paste.
ಇವಳು ನಮ್ಮದು ಕುಕ್ಕಿಂಗ್ ವ್ಲಾಗ್ಸ್ ನೋಡ್ತಾಳೆ,
ಎಲ್ಲಿ ಗೊತ್ತುಂಟಾ?
ವಿಲೇಜ್ ಕುಕ್ಕಿಂಗ್ ಚಾನೆಲ್ ನಾಯಲ್. ಹಾ, ಮತ್ತೆ ಬೇರೆ?
ಎಲ್ಲರೂ ವಾಂಗ ಅದೇ ಹೇಳು.
Always welcomes you.
Always welcome to you.
ನಿನ್ನನ್ನು ಕೊಂಡೋಗುವಾರ ಮಗ ತಮಿಳ್ನಾಡುಗೆ.
ಅವ್ರು ಕೊಂಡೋಗುವವರೆಗೆ.
ವಾಂಗ ಹೇಳಿ ಎಂತ ಕೊಡ್ತೀ ಬಾಂಗ?
Green chilli.
ಅಷ್ಟ ಬೆಳಿಗ್ಗೆದು ಕತೆ ಏನು? ಗಂಡ ಸೂಪರ್ ಮಾರ್ಕೆಟ್ಗೆ ಹೋಗಿದ್ರಲ್ಲ, ಅಲ್ಲಿಂದ ಪಾಲೆದು ಪ್ಲೇಟ್ ತಗೊಂಡು ಬಂದಾರೆ. ಅವ್ರು ಹೇಳಿದ್ರು ಐದು ಪ್ಲೇಟ್ ತಂದೆ. ನಾನು ನೆನ್ಸಿದೆ ಎಂತ ಮಾರೆ ಪ್ಲೇಟುದು ಬರಗಾಲವ ಶಾಪಿಂಗ್ ಸೆಂಟರಲ್ಲಿ, ಖಾಲಿ ಐದೇ ತಗೊಂಡು ಬಂದಾರೆ. ಈಗ ಗೊತ್ತಾಯ್ತು ಯಾಕೆ ಐದು ತಗೊಂಡು ಬಂದಾರೆ ಅಂತೇಳಿ. ಬೆಚ್ಚ ಬೆಚ್ಚ ಕೋಳಿಯನ್ನು ಹಾಕ್ಲಿಕ್ಕೆ ಒಂದು ಚಿಕ್ಕದಾದ ಚೊಕ್ಕದಾದ ಹಾಟ್ ಬಾಕ್ಸ್ ತಂದಾರೆ. Family time is the best time ಅಲ್ಲ, ಹೊರಗೆ ಹೋಗ್ಬೇಕಂತಲೇ ಇಲ್ಲ, ಮನೆಯಲ್ಲಿ ಕೂತ್ಕೊಂಡು ಸಹ ಒಳ್ಳೆ ರೀತಿಯಲ್ಲಿ ಫ್ಯಾಮಿಲಿ ಟೈಮ್ ಮಾಡ್ಬೋದು. ಆದರೆ ನಾವು ಹೆಚ್ಚಾಗಿ ಹೊರಗೆ ಹೋಗ್ಲಿಕ್ಕೆ ಇಷ್ಟಪಡ್ತೇವೆ, ಮಾಲಿಗಲ್ಲ, ಹೀಗೆ ಎಂತ ಔಟಿಂಗ್ ಹೋಗಿ ಕ್ಯಾಂಪಿಂಗ್ ಮಾಡಲು ಇಷ್ಟಪಡ್ತೇವೆ. ಫ್ಲೆವಿಟಾ ಇವತ್ತು ಸ್ಪೆಷಲ್ ಆದ ಒಂದು ಡ್ರಿಂಕ್ ಮಾಡ್ತಾನಂತ ಹೇಳಿದ್ಲು, ಅದರ ತಯಾರಿ ಮಾಡ್ತಾ ಇದ್ದಾಳೆ ಅವಳು. ಮನೆಯಿಂದ ನಾವು ಫ್ಲಾಸ್ಕಲ್ಲಿ ಹಾಕಿ ಐಸ್ ತಗೊಂಡು ಬಂದಿದ್ದೇವೆ. ಸೊ ಸುರಿಗೆ ಅವಳು ಐಸ್ ಹಾಕ್ತಿದ್ದಾಳೆ ಎಲ್ಲ ಗ್ಲಾಸ್ಗೆ. ಮೆಲ್ಟ್ ಆಗ್ಲಿಲ್ಲಲ್ಲ, ಫ್ಲಾಸ್ಕ್ ಆಗ್ಬೋದು.
ಮೆಲ್ಟ್ ಆಗ್ಲಿಲ್ಲ.
Ice cubes.
One two three four five six ಅಲ್ಲ ನಾವು?
ಹಾ,
ಸಿಕ್ಸ್ ಅಲ್ಲ.
ನೀವು ಸಹ ಇದು ಸ್ಪೆಷಲ್ ಡ್ರಿಂಕ್ ಟ್ರೈ ಮಾಡ್ಬೋದು ಆಯ್ತಾ ಮನೆಯಲ್ಲಿ. ಸ್ಟಾರ್ಟಿಂಗ್ ಅವಳು ಗುವಾವಾ ಜ್ಯೂಸ್ ಹಾಕಿದ್ಲು, ಮತ್ತೆ ಅದರ ಮೇಲೆ ಸ್ಪ್ರೈಟ್ ಹಾಕ್ತಿದ್ದಾಳೆ. ಶುಗರ್ ಹಾಕುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಗುವಾವಾ ಜ್ಯೂಸ್ ಮತ್ತೆ ಸ್ಪ್ರೈಟ್ ಎರಡರಲ್ಲಿ ಸಹ ಶುಗರ್ ಇರ್ತದೆ. ಮತ್ತೆ ನನ್ನ ಜೀವದಲ್ಲಂತೂ ತುಂಬ ಶುಗರ್ ಉಂಟು. ಮೇಲಿಂದ ಸ್ವಲ್ಪ ಗಾರ್ನಿಷ್ ಮಾಡಲಿಕ್ಕೆ ಚಿಲ್ಲಿ ಪೌಡರ್ ಹಾಕ್ತಿದ್ದಾಳೆ ಆಯ್ತಾ.
ಈ ಚಳಿಗೆ ಖಾರ ಖಾರವಾಗಿ ಚಿಲ್ಡ್ ಆಗಿ ಇದನ್ನು ಕುಡಿಲಿಕ್ಕಂತೂ ಹೇಳೋದು ಬೇಡ, ಸೂಪರ್ ಸೇ ಊಪರ್. ನಾನು ಸಹ ಫಸ್ಟ್ ಟೈಮ್ ಟ್ರೈ ಮಾಡೋದಾಯ್ತಾ, ಒಂದು ಸಿಪ್ ಕುಡಿಯುವಾಗಲೇ ಟೂ ಗುಡ್ ಆಯ್ತಾ. ನಾನು ಸ್ಪ್ರೈಟ್ ಮತ್ತು ಗೋವಾದ ಕಾಂಬಿನೇಷನ್ ಇಷ್ಟು ಒಳ್ಳೆ ಇರ್ತದೆ ಅಂತ ನೆನೆಸಲಿಲ್ಲ, ಆದರೆ ಟೂ ಗುಡ್, ಸೂಪರ್ ಸೇ ಊಪರ್. BARBEQUE ಮಾಡಲಿಕ್ಕೆ ಇವತ್ತು ಸಾಸೇಜ್ ಹಾಗೂ ಚಿಕನ್ ಅನ್ನು ಮನೆಯಿಂದಲೇ ಮ್ಯಾರಿನೇಷನ್ ಮಾಡಿ ತಂದಿದ್ದೇವೆ. ಏನು ಮಾರೆ ಚಪ್ಪೆ ಚಪ್ಪೆಯಾಗಿ ರೋಡ್ ನೋಡಿಕೊಂಡು ತಿಂತಿದ್ದೀರಾ ಅಂತ ಕೇಳ್ತೀರಾ? ರೋಡ್ ನೋಡಿಕೊಂಡಲ್ಲ ಮಾರೆ, ನಮ್ಮ ಎದುರು ಎಂಟರ್ಟೈನ್ಮೆಂಟ್ ಉಂಟು, ಫುಲ್ ಆನ್ ಎಂಟರ್ಟೈನ್ಮೆಂಟ್. ಒಂದು ಮ್ಯೂಸಿಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ತಿರುಗುತ್ತಾ ಇರ್ತಾಳೆ.
ಕಟ್ಟೆ ಅದಕ್ಕಿಂತ ಅಂದ ನೀನೆ ಅಂತ ಅಲ್ಲೇ ಬಿಟ್ಟು ಬಂದೆ. ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹೋ ಹುಡುಗಿ ಮೋಡಿ ನಿನ್ನ ನೋಡಿ. ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು.
ನಾವೊಂದು ಕಪ್ಪಲ್ ಡಾನ್ಸ್ ಮಾಡಿದ್ದು, ನಮ್ಮದು ಕಪ್ಪಲ್ದು ಇಲ್ಲಿ ಸುಪುತ್ರಿ ನೋಡಿ ಬೇಜಾರಲ್ಲಿ ಕೂತಿದ್ದೆ ಲೈಟ್ ಕಂಬದ ಅಡಿಯಲ್ಲಿ. ಬಾ ಮಗ ಸುಪುತ್ರಿ, ಬಾ ಪುಟ, ಇಲ್ಲಿ ಬಾ. ನೋಡಲ್ಲಿ ಬಂದ್ರು, ನಿನ್ನನ್ನು ಫುಟ್ಬಾಲ್ ಅಂತ ನೆನ್ಸಿ ಒಂದು ಕಿಕ್ ಕೊಡ್ತಾರೆ ಈಗ. ಬಾ ಇಲ್ಲಿ ನೋಡು, ಬರ್ತಿದ್ದಾರೆ ಅವರು. ಬಾ ಮಗ ಬಾ, ಕೊಂಡೋಗ್ತಾರೆ ಬಾ.
ಬಂತು ಕುರಿಮರಿ ಬಂತು. ಕುರಿಮರಿಯನ್ನು ಹಾಕುವ ಗ್ರಿಲ್ಲಿಗೆ. ಹೌದು. ಮಗ ಸಾಕು ನಂಗೆ.
ಚಿಕನ್ ಹಾಗೂ ಸಾಸೇಜ್ ಒಳ್ಳೆ ರೀತಿಯಲ್ಲಿ ಬ್ಯಾಟಿಂಗ್ ಮಾಡಿ ಆಯ್ತು, ತಿಂದು ಕರಗಿಸಿ ಸಹ ಆಯ್ತು. ಇನ್ನು ನೂಡಲ್ಸ್ಗೆ ತಯಾರಿ ಮಾಡ್ತಾ ಇದ್ದೇವೆ. ಗಂಡ ಹೆಂಡತಿ ಒಗ್ಗಟ್ಟಲ್ಲಿ ನಿಂತು ನೂಡಲ್ಸ್ ಮಾಡ್ತಾರಂತ ನೆನೆಸ್ಬೇಡಿ. ಆಚೆ ಕಡಲು ಗಾಳಿ ಬರ್ತಾ ಉಂಟು, ಅದಕ್ಕೆ ಹತ್ತಿರ ನಿಂತಿದ್ದೇವೆ.
ಅದೆಲ್ಲ ಸುಮ್ಮನೆ, ಗಾಳಿ ಚೂರು ಕೂಡ ಬರ್ತಾ ಇಲ್ಲ, ಇದು ನೆಪ ಮಾತ್ರ.
ನಾವಿಬ್ಬ ಇಲ್ಲ ಇಲ್ಲ ನಾವಿಬ್ಬರು ನಿಂತ್ರೆ ಗಾಳಿ ಏನು ತೆಡಿಲ್ಸ ಬರುದಿಲ್ಲ, ಅದಕ್ಕೆ ನಾವು ನಿಂತಿದ್ದೇವೆ ನೂಡಲ್ಸ್ ಕಾಯ್ಲಿಕ್ಕೆ.
ಹ್ಮ್ ಇದು ನೆಪ ಮಾತ್ರ.
ನೆಪ ಅಲ್ಲ ಮಾರೆ, ಅರ್ಧ ಗಂಟೆ ಆಯ್ತು, ಬೇತ ಎಲ್ಲ ಈರುಳ್ಳಿ ನೋಡು ಹಾಗೆ ಉಂಟು, ಇನ್ನು ಸಹ ಫ್ರೈ ಆಗ್ಲಿಲ್ಲ, ಅದಕ್ಕೆ ನಾವು ಹೀಗೆ ನಿಂತದ್ದು ಒಗ್ಗಟ್ಟಲ್ಲಿ.
ಈರುಳ್ಳಿ ಫ್ರೈ ಆಗ್ಲಿಲ್ವಾ? ಒಗ್ಗಟ್ಟಲ್ಲಿ ನಿಂತ್ರೆ ಎಂತ ಕೂಡ ಮಾಡ್ಲಿಕ್ಕೆ ಸಾಧ್ಯ ಉಂಟಲ್ಲಕ್ಕ?
ಹೌದು ನೋಡು, ಗಾಳಿ ಹೋಗೋದಾಗೆ ಇಲ್ಲಿ ಅಡ್ವಾಂಟೇಜ್ ನೋಡು.
ಹ್ಮ್ ಅದೇ ಇಲ್ಲಿ ಒಂದು ಎಲ್ ಎಲ್ಲ ಫ್ರೈ ಆಗ್ತದೆ, ಎಲ್ಲ ಬೇಯ್ತದೆ ಒಂದೇ ಟೈಮ್ ಅಲ್ಲಿ.
ಈರುಳ್ಳಿ ನೆನಪು ಮಾತ್ರ.
ಆಯ್ತನ ಆಯ್ತನ, ನಮ್ಮ ಕಷ್ಟ ನಮ್ಗೆ ಅಲ್ಲ ನಾವು.
ಹ್ಮ್.
ಯಾವ ಇನ್ಸ್ಟೆಂಟ್ ನೂಡಲ್ಸ್ ಪ್ರಮೋಟ್ ಮಾಡೋದಲ್ಲ ನಾನು, ಒಳ್ಳೇದಲ್ಲ ಗೊತ್ತುಂಟು. ಆದರೆ ಹೀಗೆ ಔಟಿಂಗ್ ಎಲ್ಲ ಬರುವಾಗ ಇನ್ಸ್ಟೆಂಟ್ ಆಗಿ ಎಂತ ಸಹ ಮಾಡಬೇಕಾದ್ರೆ ಬೆಸ್ಟ್ ನೂಡಲ್ಸ್ ಅಲ್ಲ, ಅದರಿಂದಾಗಿ ನೂಡಲ್ಸ್ ಮಾಡ್ತಿದ್ದೇವೆ, ಎಗ್ ನೂಡಲ್ಸ್ ಮಾಡ್ತಿದ್ದೇವೆ. ನೂಡಲ್ಸನ್ನು ಬದಿಗಿಟ್ಟು ಈಗ ಸ್ಕ್ರಾಂಬಲ್ಡ್ ಎಗ್ ಮಾಡ್ತಿದ್ದೇವೆ. ಲಾಸ್ಟಿಗೆ ಎರಡನ್ನು ಸಹ ಮಿಕ್ಸ್ ಮಾಡಿ ಹೊಟ್ಟೆಗೆ ಹಾಕಿಬಿಟ್ರೆ ಆಹಾ ವಾ ನಮ್ನೆದು ಟೇಸ್ಟ್ ಮಾರೆ.
ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ.
ಒಳ್ಳೆ ಉಂಟು.
ಒಂದೂವರೆ ಆಗ್ತಾ ಬಂತು, ಬೆಳಿಗ್ಗಿನ ಒಂದೂವರೆ. ಇನ್ನು ಪ್ಯಾಕಪ್ ಮಾಡಿ ಮನೆಗೆ ಹೋಗುವ ಸಮಯ.
ನಾಚೆಗೆ ಹೊಸ ತಿರುವೊಂದು ಇರು.
Bye elephant, bye.
ನಮ್ಮ ಜೊತೆ ಆನೆ ಸಹ ಹೋಗ್ತಾ ಉಂಟು ಮನೆಗೆ.
ಆ ನಿಜ ಅಂತ ಹೇಳಿದ್ದೀನಿ ಹೊರಗೆ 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 ಎಂತ
ಹೌದಲ್ಲ.
ತುಂಬಾ ಜನ ನನ್ನ ಹೆಲ್ತ್ ಬಗ್ಗೆ ಕೇಳ್ತಿದ್ದೀರಿ. ಈಗ ತುಂಬಾ ಬೆಟರ್. ಎವ್ರಿ ಟೂ ಅವರ್ಸ್ ಎಂತ ಸಹ ಬಾಯಿಗೆ ಹಾಕ್ತಾ ಇದ್ದಾನೆ. ಫ್ರೂಟ್ಸ್ ಇರಲಿ, ಚಿಕ್ಕ ಪೀಸ್ ಫ್ರೂಟಾ, ಇಲ್ಲಾಂದ್ರೆ ಎಂತ ಸಹ ಬ್ರೇಕ್ಫಾಸ್ಟ್ ಎಲ್ಲರಿಗೆ ಸಹ ಕೊಟ್ಟು ತಿನ್ನುದಲ್ಲ, ಮಾಡುವಾಗಲೇ ಒಂದೊಂದು ಚೂರು ಚೂರು ಬಾಯಿಗೆ ಹಾಕ್ತಾ ಇರ್ತೇನೆ. ಆಗ ದೋಸೆ ಕಮ್ಮಿ ಆದಷ್ಟು ತಿಂತಿಲ್ಲ, ಆಸ್ಪತ್ರೆಗೆ ಹೋಗುದೊಂದು ತಪ್ತದೆ. ಅದರಿಂದಾಗಿ ಸ್ವಲ್ಪ ಜಾಗ್ರತೆ ಮಾಡ್ತಿದ್ದೇನೆ. ಮದ್ದುದು ಕೋರ್ಸ್ ಆಯಿತು, ಇನ್ನು ಮದ್ದುದು ಕೋರ್ಸ್ ಕಂಟಿನ್ಯೂ ಮಾಡ್ಬೇಕಂತೇಳಿ ಇಲ್ಲ. ಕೆಲವರು ಹೇಳಿದ್ರು ಜೀರಿಗೆ ನೀರು, ಓಮ ನೀರು. ಸೊ ಜೀರಿಗೆ, ಓಮ, ಕೊತ್ತಂಬರಿ ಅಂತೆಲ್ಲ ಹೇಳಿದಿರಿ, ಎಲ್ಲ ನೀರಿಗೆ ಹಾಕಿ ಬೇಯಿಸಿ ಕುಡಿತಿದ್ದೇನೆ. ಈಗ ತುಂಬ ಬೆಟರ್. ಅದು ಕುಡ್ದಂತೂ ತುಂಬಾನೇ ಬೆಟರ್, ತುಂಬ ಇಂಪ್ರೂವ್ಮೆಂಟ್ ಉಂಟು. ತುಂಬ thanks ನಿಮ್ಮೆಲ್ಲರಿಗೆ ಸಹ.
ಹಾಗೆ ವೈಟ್ ಪ್ಯಾಚಸ್ ಬಂದಿತ್ತಲ್ಲ ತುಂಬ ಡ್ರೈ ಸ್ಕಿನ್ ಇಂದಾಗಿ, ಒಬ್ಬರು ಹೇಳಿದ್ರು ನನಗೆ ಲೋಷನ್, ಬಯೋಡರ್ಮದವ್ರದ್ದು ಲೋಶ್ ಲೋಷನ್ ಯೂಸ್ ಮಾಡಲಿಕ್ಕೆ ತುಂಬ ಬೆಟರ್. ಕಿಯಾರದ ಸ್ಕಿನ್ ಈಗಂತೂ ತುಂಬಾನೇ ಬೆಟರ್ ಆಗಿದೆ.
ಈಗ ತುಂಬ ಬೆಟರ್ ಆಗಿದೆ. ಮುಂಚೆ ತುಂಬ ಇತ್ತು, ಈಗ ಅಂತೂ ತುಂಬ ಬೆಟರ್ ಆಗಿದೆ.
ಇವಳದು ಡ್ರೈ ಸ್ಕಿನ್ ಕಂಡೀಷನ್ ನೋಡಿ ನನಗೆ ನಂದೊಬ್ಬರದು ಒಬ್ಬರು ಫ್ರೆಂಡ್ ನನಗೆ ಮೆಸೇಜ್ ಮಾಡಿದ್ರು ಅಬುದಾಬಿಯಿಂದ. ಅವರ ಮಗಗೆ ಸಹ ಸೇಮ್ ಕಂಡೀಷನ್ ಇತ್ತು. ಅವರು ಇದೇ ಕ್ರೀಮ್ ಯೂಸ್ ಮಾಡಿ ತುಂಬ ಬೆಟರ್ ಆಯಿತು ಅಂತೇಳಿ ಅವ್ರು ನನಗೆ ಮೆಸೇಜ್ ಮಾಡಿ ಹೇಳಿದ್ರು. ನಾನು ಇದು ತಗೊಂಡೆ, ಈ ಕ್ರೀಮ್ ತಗೊಂಡು ಟ್ರೈ ಮಾಡಿದೆ, ತುಂಬಾನೇ ಬೆಟರ್. ಈಗ ಅದು ಕಿಯಾರದು ಸ್ಕಿನ್ ತುಂಬಾನೇ ಬೆಟರ್. ಈ ಕ್ರೀಮ್ ಹಾಕಿ ಸ್ನಾನ ಮಾಡಿ ಆದಮೇಲೆ ಈ ಕ್ರೀಮ್ ಹಾಕಿ ಮತ್ತೆ ನಾನು ಅವಳಿಗೆ ಸನ್ಸ್ಕ್ರೀನ್ ಹಾಕುದು. ಸೊ ಈಗ ಸ್ವಲ್ಪ ಬೆಟರ್. ಅದು ತುಂಬ ಸ್ವಲ್ಪ ಟೈಮ್ ತಗೊಳ್ತದೆ, ಆದರೆ ತುಂಬ ಬೆಟರ್, ತುಂಬ ಬೆಟರ್ ಆಯಿತು. ನೀವು ಸಹ ಬೇಕಿದ್ರೆ ಟ್ರೈ ಮಾಡ್ಬೋದು. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಮನ್ವಿತನ ಬರ್ಡೇ ತರ್ಡ್ ಡಿಸೆಂಬರ್ಗೆ. Happy birthday Manvita, God bless you with all good health, wealth and happiness always. Geetha Bhaskar Kanchan ಇವರ ಬರ್ಡೇ ಟ್ವೆಂಟಿ ಸೆಕೆಂಡ್ ಡಿಸೆಂಬರ್ಗೆ. ಹ್ಯಾಪಿ ಬರ್ಡೇ ಗೀತಾರವರೇ, God bless you with all good health, wealth and happiness always. ಇನ್ನು ಇಬ್ಬರು ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ.
ಅಬ್ದುಲ್ ನಜೀರ್ ಅವರ ಮಗಳ ಫಿಫ್ಟೀನ್ತ್ ಬರ್ಡೇ ಡಿಸೆಂಬರ್ ಸೆವೆಂತಿಗೆ ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಗೂ ರೋಷನ್ ರವರ ಬರ್ಡೇ ರೋಷನ್ ರವರ ಬರ್ಡೇ ಡಿಸೆಂಬರ್ ಫೋರ್ತಿಗೆ. ಇಬ್ಬರಿಗೆ ಸಹ happy birthday, God bless you both with all good health, wealth and happiness always. ಹಾಡಮ್ಮ, apple ಮತ್ತೆ ತಿನ್ನು ನೋಡು.
Happy birthday to you. Birthday to you.
ಮೆಲ್ಲ ಮೆಲ್ಲ.
Happy birthday, happy birthday, happy birthday to you. Yay!
Happy birthday. ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ಇಷ್ಟ ಆದ್ರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Your attention, please. Here we meet once again.